ಜಿಮ್ ಒಳಗಿದ್ರೆ ಯಾರು ಕೋಚರಾರ ಹೇಳ್ಕೊಡ್ತಾರವ, ಇಲ್ಲಿ ಯಾರು ಹೇಳ್ಕೊಡಂಗೆ ಇಲ್ಲ ನೋಡಿಲ್ಲಿ.
ಏ ಜಿಮ್ ಅಂತೀಯಲ್ಲ, ಇದೇನ್ ಜಿಮ್ ಮಾಡೇನ ಪಾರ್ಕ್ ಐತಿದ? ದೊಡ್ಡ ಪಾರ್ಕ್ ಆಗಿದ್ದ ಒಂದ್ ದೊಡ್ಡ ಮಾತಾಗೈತಿಲ್ಲ. ಇಲ್ಲಿ ಯಾರು ಬರ್ಬೇಕು ನೀನು ಕೋಚ್ ಹೇಳ್ಕೊಡಾಕ?
ಆದ್ರೂ ಹೇಳ್ಕೊಡ್ತಾರವ ಇಲ್ಲಿ.
ಅಯ್ಯ ಯಾರು ಬರ್ಬೇಕು ನಿನಗ ಇಲ್ಲಿ ಹೇಳ್ಕೊಡಾಕ? ಸುಮ್ಮ ಅಣ್ಣ ಹೇಳ್ಕೊಟ್ಟಂಗ ಆಡು ಅಂತಂತ ನೀ.
ಆತಾಳ.
ಯಪ್ಪ, ಈಕಿನ ಒಳಗೆ ಕರ್ಕೊಂಬಂದಿವ. ನಾನ ಒಬ್ಬೇಕೆ ಬಂದಿದ್ರೆ ಅಷ್ಟ ಚಲೋ ಆಕಿತ್ತು. ಈಕಿನ ಒಳಗೆ ಕರ್ಕೊಂಬಂದನ ಎಲ್ಲಾದ್ರು.
ಮೇಡಮ್ರ ಬಳತೈತನ್ರಿ ಬಂದು.
ಯಾರೀ ನೀವು?
ನಾವಿದು ಗಾರ್ಡನ್ ಓನರ್ ನಾವೇ ರೀ. ಹಾಂ ರೀ.
ಕಲಿಸ್ಕೊಡ್ತೀವ್ರಿ ನಿಮ್ಗೆ ಯಾರಿಗೆ ಬರ್ಲಿಕ್ಕಂದ್ರ ರೀ.
ಏನ್ ಕಲಿಸ್ಕೊಡ್ತೀರಿ?
ಇದು ಆಟ ಆಡೋದ್ರಿ.
ಇದು ವ್ಯಾಯಾಮ ಮಾಡಿದ್ರಿ.
ಏ ಹಳೆಗ್ ಯಾರು ಕಲಿಸ್ಕೊಡ್ತಾರಿ? ಯಾರು ಹೇಳಿಲ್ಲ.
ಇದು ಹಳ್ಳ್ಯಾಗ ರೀ ನಾವೇ ಕೊಂಡ್ಕೊಂಡಿರ್ತೀರಿ. ಹೆಣ ಸ್ಪೆಷಲಾಗಿ ಹೆಣ್ಮಕ್ಳು ಬಂದಿರ್ತಾರಲ್ರಿ, ಅವ್ರಿಗೆ ನಾವೇ ಟ್ರೈನಿಂಗ್ ಕೊಡ್ಬೇಕು, ಕಲಿಸ್ಬೇಕು ಅಂತೇಳಿ.
ಹಾಂ ರೀ, ಹೇಳ್ಯಾರಿ ನಮ್ಗೆ.
ನಿಮ್ಗೆ ಗೊತ್ತಿಲ್ಲನ್ರಿ?
ಇಲ್ಲ ಇಲ್ರಿ, ನಾವ್ ಕಲ್ಕೋತೇವಲ್ರಿ, ಏನ್ ಬೇಡ.
ಏ ನೀವು ನೀವು ಕಲ್ಕೊಂಡಾಗಿದ್ರೆ ನನ್ನ ಯಾಕೆ ಇಡ್ತೀರಿ ಇಲ್ಲಿ?
ಇಲ್ರಿ ಮೇಡಮ್ರ, ನಾವ್ ಆಡಿಸ್ತೀವ್ರಿ.
ಬರ್ರಿ ಬರ್ರಿ, ನಾ ಕಲಿಸ್ ನೀವು ಬ
ಇಟ್ಟಾರಿ ನಿಮ್ಮನ್ನ? ನೀವ್
ಹ್ಞೂ ರೀ,
ಕಲಿಸ್ತೀನಿ ಬರ್ರಿ ನೀವು.
ಕಲಿಸ್ತೀರಿ?
ಹಾಂ ಬರ್ರಿ, ಕಲಿಸ್ತೀನಿ ಬರ್ರಿ
ಬರ್ರಿ.
ಏ
ಬರ್ರಿ ಬರ್ರಿ. ಏ ಕೈ ಕೊಡ್ರಿ, ಬರ್ರಿ ಬರ್ರಿ, ನಡ್ರಿ ನಡ್ರಿ.
ಎರಡು ಹುಡುಗಿಯರು ಇನ್ನೂ ಹೇಗೆ ನಿಂತು ಹೊಯ್ಕೊಳ್ಳೇನ?
ಬಡ ಬರ್ರಿ, ನಿಮ್ಗೆ ಕಲ್ಸ್ಕೊಡ್ತೀನಿ. ನೀವು ಒಟ್ಟ ಟೆನ್ಷನ್ ಮಾಡ್ಕೊಬೇಡ್ರಿ. ನಿಮ್ಮ ಮನಗಂಡು ಫಸ್ಟ್ ಕ್ಲಾಸ್ ಕಲಿಸ್ಕೊಟ್ಬಿಡ್ತೀನಿ. ವ್ಯಾಯಾಮ ಮಾಡ್ದೆ.
ಹ್ಞೂ ರೀ.
ಏ ಒಟ್ಟ ನೀಗ ಹೆಂಗ್ ಇದೆಲ್ಲ ಹೆಂಗೈತಿಲ್ಲ ಬಾಡಿ ಹೆಂಗೈತಿ?
ಹ್ಞೂ, ಸ್ಟೀಲ್ ಬಾಡಿ ಐತ್ರಿ.
ಹಾಂ ಸ್ಟೀಲ್ ಬಾಡಿ ಇದೆಲ್ಲ ಹಿಂಗೆ ಕಲ್ಲು ಹಿಂಗೆ ಕಲ್ಲು ತಗೋ ಹೋಗೋರ್ ತಗೋರಿ, ಪುಡ್ದು ಬಿಡ್ತೀರಿ ಒಳ್ಳೆ ಮಾರಿಗೆ.
ಹ್ಞೂ ರೀ,
ಮೊನ್ನೆ ಒಬ್ಬ ಹಿಂಗೆ ಕಲ್ಲು ಹೋಗದ ಪುಡ್ದು ಅವ್ರಿಗೆ ಹೋಗಿ ಬಿಡಿತೀರಿ. ಹಾಫ್ ಮಾಡ್ರಿ ಅವ ಫುಲ್.
ಹ್ಞೂ ರೀ, ಬರ್ರಿ.
ಬರ್ರಿ ಬರ್ರಿ, ಕಲಿಸ್ಕೊಡ್ತೀನಿ ಬರ್ರಿ. ಹಿಂಗೆ ಇವೆಲ್ಲ ಹೆಂಗೆ ಮಾಡ್ಬೇಕು ಗೊತ್ತೇನ್ರಿ? ಇವೆಲ್ಲ ಈಜಿ ರೀ ಇವು. ಏ ಬಾಯ್ಲಿ ಹಿಂಗೆ ಕುದ್ರಬೇಕ್ರಿ ಹಿಂಗೆ.
ಹಾಂ,
ಇದು ಗಚ್ಚ ಹಿಡ್ಕೊಬ್ರಿ, ಇದು ಗ್ರಿಪ್ ಇದು. ಇದೆಲ್ಲ ಪೇಂಟ್ ಹಚ್ಚಿರ್ತಾರೆ, ಹಿಂಗೆಲ್ಲ ಹಚ್ಚಿರ್ತಾರೆ. ಹಿಂಗೆ ಹಿಡ್ಕೊಂಡು ಹೆಂಗ ಹಲೋ ಹೆಂಗೆ ಮಾಡ್ದೆ ಇದು?
ಹಿಂಗೆ ಮಾಡ್ಬಿಡ್ಬೇಕ್ರಿ. ಏ ಹಂಗಾರ ಮಾಡುವಪ್ಪ.
ಯಪ್ಪ
ಏ ದೋಸ್ತ್ ದೋಸ್ತ,
ನೋಡ್ರ ಎಷ್ಟ್ ಮಸ್ತ್ ಹೇಳ್ಕೊಡತ್ತಾರ ಅವ್ರ. ಬಾಡಿ ನೋಡೋರ್ದ್ ಹೆಂಗೈತಿ,
ಹೌದ್ ನೋಡ, ಮಸ್ತ್ ಐತಿ, ಕಲ್ಕೊಂಬಿಡ ನೀನ.
ಮತ್ ಕಲ್ಕೊಳಣ ಅವ್ರ ಅಷ್ಟ್ ಚಂದ ಹೇಳ್ಕೊಡತ್ತಾರ.
ಬಾಡಿನೂ ಮಸ್ತ್ ಐತಂತಿ, ಸ್ಟೀಲ್ ಇದ್ದಂಗ ಐತಿ. ಒಂದ್ ಕಲ್ ತಗೊಂಡ್ ಹೋಗೋದ್ ನೋಡ್ಲೇನ?
ಯವ್ವ ಎದಕ್ ಬೇಕವ್ವ, ಸುಮ್ನ ಅದನ್ ತಗೊಂಡ್ ಹೋಗೋದ್ನಿ ಇದನ್ ತಗೊಂಡ್ ಹೋಗೋದ್ನಿ, ಮತ್ತೇನಿಲ್ಲ ನಮ್ ಜೈಲಾಗ ಹಾಕ್ತಾರ ಅವ್ರ.
ಅವ್ವ ಬಾಡಿನೂ ಮಸ್ತ್ ಐತಿ, ಆ ನೋಡೋಣ ಅಂತ ಒಂದ್ಸತ.
ಯವ್ವ ಇದ್ರಿ ರೋಲ್ ತಕ್ಕ ಅವ್ರ ಹೆಂಗ್ ಹೇಳ್ತಾರ ಹಂಗ ಕೇಳೋ ನನ್ ಸುಮ್ಮಿರ್ನಿ.
ಹಲೋ ನೋಡು ಮತ್ತೆ ಏನ್ರಿ ಅಂದಾರ ಗೊತ್ತಾದ್ರೆ ಚಪ್ಪಲ್ ಹರ ಹೊಡಿತಾರ.
ಏ ಏನಂತಾರ ಹೊಡು ಅಮ್ಮರೇ ನೀ. ಏ ನೀನು ಹೊಡಿತಾರ ಅದನ್ನ?
ಇಲ್ಲ ಮಳೆ ಈಗ ಹಿಂಗ ಗಚ್ಚ ಹಿಡಿಬೇಕ್ರಿ ಯಾವಾಗ್ಲೂ.
ಇಲ್ಲ. ಹಾ,
ನೀವು ದೂರ ಬರ್ರಿ ಬರ್ರಿ, ಸಣ್ಣದೇ ಬರ್ರಿ.
ಹ್ಞೂ, ಇಲ್ಲಿ ಬರ್ರಿ ನೀವು.
ನೀವು ಸಣ್ಣದೇ ಇದ್ರೆ ಸ್ವಲ್ಪ ಎನರ್ಜಿ ಬರುತ್ತೆ.
ಹಾ
ಹಾಂ ರೀ.
ಹಿಂಗ ಇರುತ್ತಲ್ರಿ, ಹಿಂಗ ಒತ್ತ ಹಿಡ್ಬೇಕ್ರಿ. ಹಿಂಗ ಹಿಂಗ ಒತ್ತ ಹಿಡ್ದು
ಬೀಳ್ತಿದ್ದಲ್ವ ಮರ್ರೆ?
ಇವ್ರೇನ್ ಹೇಳ್ಕೊಡಂಗ್ ಕಾಣಂಗಿಲ್ಲ ಬಿಡವ ಇವ್ರು.
ನಟ್ ಲೂಸ್ ಆಗೈತ್ರಿ, ನಟ್ಟ ಹಾ ನಟ್ ಲೂಸ್ ಆಗೈತ್ರಿ.
ಆಯಿಲ್ ಬಿದ್ದಿಲ್ರಿ ಅದಕ್ಕ, ಗಿಡ ಸಂಬ ಬಿದ್ದಿಲ್ರಿ.
ಇಂಥವೆಲ್ಲ ಮಾಡಾಗ ನಮ್ಮ ಹತ್ರ ಕೇಳ್ಬೇಕ್ರಿ, ನಿಮ್ಗೆ ಗೊತ್ತಾಗಲ್ರಿ ಇವೆಲ್ಲ. ಇನ್ನ ನಾ ಮಾಡ್ತಿಲ್ಲ
ಯವ್ವ ಹೇಳ,
ಗಾರಿ
ಆಯ್ತ್ರಿ.
ಯವ್ವ ಎತ್ತಾಗರ ಮತ್ ಬೀಳ್ಸಿ
ಬರ್ರಿ ಬರ್ರಿ
ಬರ್ರಿ,
ಬೀಳ್ಸ್ಯಾರವ್ವ ಇವ್ರ ನಮ್ಮನ್ನ.
ನೋಡವ್ವ ಮೊದ್ಲ.
ಸೈಕಲ್ ರೀ ಇದು.
ಸರಿ ಸರಿ ಸ್ವಲ್ಪ ಸರಿ ಸರಿ ನೀ
ಏ ನಾನು ಇಟ್ರಿ
ಒಬ್ರು ಹೇಳ್ಕೊಡ್ರಿ.
ಸರಿ ಸರಿ ಆಯ್ತು ಆಯ್ತ್ರಿ ಸರಿ ಹೋನಿ ಸರಿ.
ಗಾರಿ. ಗಾ ಹಿಂಗ ಹಿಂಗ ಆಡ್ಬೋದ್ರಿ ಇದು. ಗಾರಿ ಯಾರ ಗಿಡ್ಡ ಇರ್ತಾರಲ್ರಿ, ಆಡಾಕ್ ಬರ್ಲಿಕ್ಕಂದ್ರ ರೀ ಹಿಂಗಳಿದ್ರಿ ಹಿಂಗ ಕೈಲೆ ಹಿಂಗ ಹಿಂಗ್ ತಿರ್ಗಿಸೋದ್ರಿ.
ಹಾ ಹಿಂಗ ಕೈ ತಿರ್ಗಿಸ್ಬೇಕ್ರಿ, ಕಾಲು ಇಳ್ಕಲ್ಲಲ್ರಿ.
ಹಾ ರೀ, ಕೈ ಇದು ಹಾಕರಿ ಮತ್ತ ಎಲ್ಲ.
ಹಾ ವಾ ಕೈಗೆ ವ್ಯಾಯಾಮ ಆಗುತ್ತೆ. ಬರ್ರಿ ತೋರಿಸ್ರಿ ಬರ್ರಿ.
ಹಾ ಬರ್ರಿ.
ಹಂಗ ಇದು ಅದೇ.
ಇದನ್ನು ಸೇಮ್ ರೀ, ಅಲ್ಲಿ ಐತಲ್ರಿ ಅದು ಸೇಮ್. ಯಾಕಂದ್ರೆ ಒಬ್ಬೊಬ್ಬರು ಇಬ್ರು ಹೊಡೆದಾಡ್ತಾರಲ್ರಿ, ಮೊನ್ನೆ ಹಿಂಗೆ ಬಂದು ಒಂದೇ ಐತ್ರಿ, ಇಬ್ರು ಹೊಡೆದಾಡಿ ಹಾಪ್ ಮಾಡ್ರದವ್ರು ಇಲ್ಲಿ.
ಹಾ ಹಾ ಹಾ.
ಹ್ಞೂ ರೀ.
ಅಯ್ಯೋ
ಅದ್ರ ಸಲ ನಾವ್ ಹೇಳಿಲ್ರಿ. ಬರ್ರಿ ಮುಂದೆ ತೋರಿಸ್ತೇ ಬರ್ರಿ.
ಬರ್ರಿ, ಇನ್ನ ಅದಾವ್ರಿ ಇಲ್ಲಿ. ಹಂಗ ಇಲ್ಲೊಂದ್ ಐತ್ರಿ.
ಹಿಂಗ ಇದೊಂದು ಬಾರಿ ರೀ, ಇದನ್ನ ಆಡ್ಬೇಕ್ರಿ. ಇದು ಆಡಿದ್ರೆ ಭಾರಿ ಶಕ್ತಿ ಬರ್ತದೆ ರೀ. ಬರ್ರಿ ಕುಂದ್ರ ಬರ್ರಿ ನೀವು.
ನಾ ಕುಂದ್ರಲಿ ರೀ?
ಹ್ಞೂ, ಈ ಕಡೆ ಈ ಕಡೆ.
ಹಾ ನೀವು ಕುಂದ್ರಿ.
ಹಾ, ಕುಂದ್ರಿ
ಹಾ ನೀವು ಕುಂದ್ರಿ, ನೀವು ಈ ಕಡೆ ಬರ್ರಿ. ಹಾ
ನೀವು ಬರ್ರಿ.
ನೀಲೇ ನಿಂದ್ರ.
ಹಾ ಹಾ ಬಾ.
ವಾ
ಈಗ ನೀನು ಅದನ್ನ ಕರ್ಕೊಂಡು ಹೋಗಿ ಹೊರಗೆ, ಆ ಕಡೆ ಹೋಗಿ ಕಡೆ ಒಂದು
ಎಲ್ಲಿಗೆ? ಆಯ್ತಾ,
ನೋಡ, ಹಾಪ್
ಹ್ಞೂ ತೊಗೊಂಡು ಆ ಕಡೆ ಹೋಗು.
ನೀವು ಬರ್ರಿ.
ಮಾಡಿರೋದು ಅನ್ನ
ಈಗ ನೀವು ಹೋರಿ,
ಇಲ್ಲ ಇಲ್ಲ,
ಹುಷಾರಿಂದ ಆಡ್ರ.
ಅಲ್ಲಿ ಅಲ್ಲಿ ಕಲಿಸ್ತಾನ ನೋಡ್ರಿ.
ಚಲೋ ಆಡಿಸ್ತಾರ ನೀವು.
ಹಾ ಕಲಿಸ್ತಾನ ನೋಡ್ರಿ.
ಇದ್ರ ಹೆಸರೇನ್ರಿ?
ಇದ್ರ ಹೆಸರ ಇದ್ರ ಹೆಸರು ಗೊತ್ತಿಲ್ರಿ, ಹೊಸದಲ್ರಿ ಕಂಪ್ನಿದು. ಹಾಂ ನೀವು ಮತ್ತೆ ಯಾರ ಲವ್ ಗಿವ್ ಮಾಡ್ರಿಲ್ರಿ?
ಹಾ, ಕಂಪ್ನಿ ಹೊಸದ. ಇಲ್ರಿಪ್ಪ, ಲವ್ ಗಿವ್ ಏನ್ ಮಾಡಿಲ್ರಿ ನಾ.
ನಾನಾರ ಮಾಡ್ಬೇಕಿಲ್ರಿ?
ಏನನ್ರಿ?
ಏನಿಲ್ರಿ, ಚಲೋ ಐತಲ್ರಿ ಇದು? ಚಲೋ ಐತೆ ಆಡ್ರಿ.
ಹಾ, ಚಲೋ ಐತ್ರಿ. ಹಾ ಹೌದ್ ಹೌದ್ರಿ, ಹಗರ್ ಐತಿ.
ವಾಜಿಲ್ ನೋಡ್ರಿ ನೀವು ಭಾಳ. ಹೌದ್ರಿ. ಊಟ ಗೀಟ ಮಾಡ್ತಿರಿಲ್ರಿ?
ಮಾಡ್ತೇವ್ರಿ.
ಡಯಟ್ ಮಾಡಂಗ ಅಂತೀರಿ?
ಏ ಹಂಗೇನಿಲ್ರಿ.
ಹೌದ್ರಿ. ನಿಮ್ಮ ನಂಬರ್ ಗಿಂಬರ್ ಐತಲ್ರಿ ಅದು?
ಯಾಕ್ರಿ?
ಆ ಫೋನ್ ಹಚ್ಚಿ ಕರೆಸ್ತೀನಿ ನೇಮ್ ನಿಮ್ಗೆ.
ಇಲ್ ತಗೋರಿ, ನಾ ದಿನ ಬರ್ತಾನಂತ.
ದಿನ ಬರ್ತೀರಿ?
ಹಾ
ಇದು ಆಡಾಗ ಮತ್ತೆ ಕಣ್ಣ ಕಣ್ಣಿಟ್ಟು ನೋಡ್ಬೇಕ್ರಿ ನಮಗೆ, ಅಂದ್ರ ಕಲಿತೀರಿ ನೀವು.
ಹೌದೇನ್ರಿ? ಹಾ. ಏ ವಲ್ರಿಪ್ಪ, ನಾನು ಕಣ್ಣ ಕಣ್ಣಿಟ್ಟು ನೋಡೋದೆಲ್ಲ ಆಟ ಆಡಂಗಿಲ್ರಿ ನಾ.
ಯಾಕ್ರಿ? ಏ ಕಣ್ಣ ಕಣ್ಣಿಟ್ಟ ನೋಡ್ಬೇಕ್ರಿ.
ಏ ವಲ್ ವಲ್ರಿ ನಾ.
ಏ ಹಂಗಾರೆ ನಿಮ್ ಕಲಿಯಲ್ಲ ಇದನ್ನ?
ಇಲ್ಲ ಇಲ್ರಿ, ಬ್ಯಾರೆ ಆಟ ಆಡ್ತೇನ್ರಿ ನಾ.
ಯಾಕ್ರಿ?
ವಲ್ರಿ ನಾ.
ಏ ಇದು ಆಡಂಬರ್ರಿ, ಇದು ಬೇರೆ ಕಲಿಸ್ಲಿಲ್ರಿ?
ಬ್ಯಾಡ ಬ್ಯಾಡ್ರಿ, ಇದೆಲ್ಲ ಬ್ಯಾರೆ ಕಲಸ್ಬರ್ರಿ ನಂಗೆ. ಹಾ ಬರ್ರಿ.
ಹೇಗೆ ನೋಡ್ರಿಲ್ಲ, ಅದಕ್ಕೇನಾಗತ್ತೆ?
ಏ ಬರ್ರಿ, ವಲ್ರಿ ನಾ.
ನೀವು ಬಂದ್ರಿ.
ಇದ್ ಕಳಿಸ್ತೀರಾ ನೀವು ನಂಗ?
ಏ ಇದು ಬ್ಯಾಡ್ರಿ, ಇನ್ನೊಂದ್ ಅದ ಬರ್ರಿ, ಅಲ್ಲಿ ಹೋಗೋಣ, ಅಲ್ಲಿ ಅದು ಕಲಿಸ್ತೀನಿ.
ಬೇಬಿ, ಹೊಟ್ಟಿ ಭಾಳ ಹಸತ್ತದ ನಂಗೆ, ಏನ್ರ ತಿನ್ಬೇಕು ನಾನು ಇವಾಗ.
ಏನು ತಿಂತಿ ಬೇಬಿ?
ಹಾ, ಪಾನಿಪುರಿ.
ಪಾನಿಪುರಿ ತಿಂತಿ?
ಹ್ಞೂ, ನೀ ಏನು ತಿಂತಿ?
ನಾನು ಹಿಂಗೆ ತಿಂದು ಬಿಡ್ತೇನೆ.
ಛೀ, ಬರೀ ಇಂಥದ್ದೇ ನಿಂದು.
ಯಪ್ಪ ಅಣ್ಣ, ಇಲ್ಲೇ ಕೂತಿ ಅಣ್ಣ ನೀ?
ಎಲ್ಲಿ ನೋಡಿದ್ರು ಇವ್ರ ತರತಾರಲ್ಲ.
ಏನು ಅಣ್ಣ?
ಅದೇ.
ಏ ಇಲ್ಲ ಅಣ್ಣ, ಇಲ್ಲೇ ಕುಂದ್ರು, ನಾನು ಎಲ್ರ ಮನೆ ಕುಂದಿರ್ತೀನಿ ಆ ಕಡೆ.
ಬೇಬಿ, ಇವ ಇಟ್ಟೆ ಅದನ್ನ ಹಂತಕಿನ್ ಕರ್ಕೊಂಡು ಹೊಂಟಾನಲ್ಲ.
ನಾಳೆ ಬೇಬಿ ಇರ್ಲಿ ನಡಿ, ನಮ್ದ ಮಾಡೋದು ಭಾಳ ಐತಿ ಇನ್ನು.
ಹ್ಮ್, ಸರಿ ನಡಿ ಹೋಗುನ್.
ಓ ಮೇಡಮರ, ಅಲ್ಲಿ ಬರ್ರಿ ಕಲಿಸ್ತೇನೆ.
ಏ ಬರಂಗಿಲ್ರಿ ನಾ.
ಇಲ್ಲಿ ಕುಂದ್ರಿ ಕುಂದ್ರಿ ಬರ್ರಿ ಕುಂದ್ರಿ ಬರ್ರಿ, ಇಲ್ಲಿ ಕುಂದ್ರಿ ಮೇಡಮ್, ಕುಂದ್ರಿ. ಇದು ಚಲೋ ಕಲ್ಲ ಇದ್ರಿ ಇದು. ಇದು ನಾವು ಪೆಸಲ್ ಕಲ್ ಹಾಸಿವ್ರಿ, ದುಬೈದಿಂದ ತರಿಸಿದ್ದೇನ್ರಿ ಇದು. ಬರ್ತಾನ್ರಿ ನಿಮ್ಗೆ?
ಏನ್ರಿ?
ಅದೇ ಮಾಡಕ್ಕ, ಅದೇ ವಾಯ ಮಾಡಕ್ರಿ ಬರ್ತದ್ರಿ.
ಏನ್ ಮಾಡಕ್ರಿ? ಬರ್ತೈತಲ್ರಿ ನಂಗೆ. ಹ್ಮ್ ಏನಿಲ್ ತಗೋರಿ.
ನೀ ಏನ್ ತಿಳ್ಕೊಂಡ್ರಿ?
ಅಲ್ರಿ, ನಿಮ್ ಜೊತೆ ಇರ್ತಾನಲ್ರಿ ಅವ್ನ್ ಯಾರ್ರಿ?
ಅವ ನಮ್ಮ ಹುಡುಗ್ರಿ, ಅದ ನಮ್ಮ ದೋಸ್ತ್ರಿ ಅವ.
ನಿಮ್ ಹುಡುಗ? ನಿಮ್ ದೋಸ್ತನ್ರಿ?
ಹಾ ರೀ, ಅವ ಭಾರಿ ಭಾರಿ ಎಲ್ಲ ವಾಮ್ ಗೇಮ್ ಎಲ್ಲ ಟ್ರೈನಿಂಗ್ ಅವನೇ ಕೊಡ್ತಾನೆ ಇಲ್ಲೆಲ್ಲ.
ಅದಕ್ಕ ಬರ್ತಾನೇನ್ರಿ ಇಲ್ಲಿ?
ಈಗ ಗೊತ್ತಿಲ್ಲನ್ರಿ ನಿಮಗೆ?
ಇಲ್ಲ ಇಲ್ರಿಪ್ಪ.
ಏ ನೀವು ಫಸ್ಟ್ ಟೈಮ್ ಆದ್ರೆ ಅನ್ಸತ್ರಿ ಇಲ್ಲೆಲ್ಲ.
ಏ ನಾವ್ ಮೊದ್ಲಿಂದ ಬರ್ತೀವ್ರಿ ಇಲ್ಲಿ.
ಕಲಿಬೇಕ್ರಿ ನೀವು. ಅದೇ ಬರ್ಲನ್ರಿ ಒಟ್ಟ?
ಹ್ಮ್ ಬರ್ತೈತ್ರಿ ನಮಗ.
ಏನ್ರಿ
ವ್ಯಾಯಾಮ ಮಾಡಕ್ ಬರ್ತೈತ್ರಿ.
ಅದು ಅಂದ್ರೆ ನಾ ಮತ್ತೆಲ್ಲ ಬರ್ತೀನಲ್ಲ ಬೇರೆ ತಿಳ್ಕೊಂಡೆ ನಾನು. ಹಂಗೆಲ್ಲ ಟೆನ್ಷನ್ ಮಾಡ್ಕೊಬೇಡ್ರಿ ನೀವು, ಏನೂ ಆಗಲ್ರಿ, ಕಲಿಬೇಕ್ರಿ ಎಲ್ಲ ಎಲ್ಲ ಮಾಡ್ಬೇಕ್ರಿ ನೀವು.
ಕಲಿಬೇಕಲ್ರಿ ನಾವು.
ಯಾವಾಗ ರೀ?
ಈಗ ಮಾಡ್ದಾರಕ್ಕೆ ಬರ್ರಿ, ನಾ ಮಾಡ್ತೀನಿ ಒಂದ್ಸಲ.
ಏ ಏನ್ ಮಾಡ್ತೀರಿ ನೀವು?
ಅದೇ ವ್ಯಾಯಾಮ ರೀ.
ಏ ಬ್ಯಾಡ್ರಿಪ್ಪ, ನಾ ಬರಂಗಿಲ್ಲ.
ಏ ನೋಡು ಅವ ನೋಡು ಎಟ್ಟತ್ತದ ಬರೋದು.
ಏ ಇಲ್ಲ, ಅವ್ರು ವ್ಯಾಯಾಮ ಕಲ್ಸಾಕತ್ತಿದ್ದೆ ದೋಸ್ತ.
ಇವಂಗ ಏನು ಬರಂಗೇನ ಇಲ್ರಿ, ಸುಳ್ಳ ಹೇಳ್ತಾನ್ರಿ.
ಇವ ಏನು ಮಾಡ್ಲಿಲ್ರಿ?
ಏನು ಮಾಡ್ಲೇ ಇಲ್ರಿ, ಅಲ್ಲಿ ಬಂದ ಸುಮ್ ನಿಂತಾರಿ ಅಲ್ಲಿ.
ಮಾಡ್ಬೇಕಿಲ್ಲ ಪಟ್ಟನ.
ಏ ಮಾಡಿಸಿದೆ, ಅವ್ರು ಮಾಡ್ಲಿಲ್ಲ.
ಮತ್ತೆ ಯಾವಾಗ ಮತ್ ಮಾಡ್ದೈತಲ್ರಿ?
ಏನ್ರಿ ಅಲ್ಲಿ ಏನು ಮಾಡಿಸ್ತೇ ಇಲ್ರಿ ಆಯಾಮ.
ಯಾವ ಎಷ್ಟೊತ್ತನ ಮಾಡಿದಿ?
ಎರಡ್ ತಾಸ
ಎರಡು ತಾಸು ಮಾಡಿ ಅಂತಲ್ರಿ.
ಏನ್ ಮಾಡೇ ಇಲ್ರಿ, ಆ ಹುಡುಗ್ಯಾರ ಜೊತೆ ಮಾತಾಡ್ಕೊಂಡ್ ನಿಂತಾನ್ರಿ ಅಲ್ಲಿ.
ಮಾಡ್ರಿ ಸುಳ್ಳು ಹೇಳಕತ್ತಾರ.
ಸುಳ್ಳು ಹೇಳ್ಬಾರ್ದ್ರಿ ಹಂಗ.
ನನ್ನ ಅಲ್ಲಿ ನಿಂದ್ರಿಸಿ ಹುಡುಗ್ಯಾರ ಜೊತೆ ಮಾತಾಡ್ಕೊಂಡ್ ನಿಂತಾನ್ರಿ ಅವ ಅಲ್ಲಿ.
ಹೌದಾ?
ಏ ನಾ ಯಾರು ಹುಡುಗರ ಜೊತೆ ಮಾಡ್ಕೊ.
ಈಗ ಮಾಡಿಲ್ಲ ನಡ್ರಿ ಒಟ್ಟವ.
ಏನ್ ಮಾಡ್ಲೇ ಇಲ್ಲ ನೋಡ್ರಿ ಅವ.
ನಾ ಬರ್ರಿ ಮಾಡ್ತೀನಿ ಬರ್ರಿ, ನಾ ಮಾಡ್ತೀನಿ ಬರ್ರಿ.
ಏ ಬರ್ತೀಲ್ಲ ಅವ ಮುಂದೆ ಹೇಳ್ತೀನಿ, ಬರ್ತಿಲ್ಲ
ಎದಕ್ಲೇ ಏ ನಿಂದು ಏನು ಅಲ್ಲ? ಏ ಯಾರ ಮುಂದೆ ಐತಿ?
ಅವ ಮುಂದ.
ಅವ್ರ ಮುಂದೆ ಹೇಳಿ ಬಾ ಮಾಡಾಕ ಮನೆಗೆ ಎಟ್ಟ ಮಾಡಿ.
ಏನ್ ಮಾಡ್ತಿ ಈಗ?
ಇಲ್ಲ ಸುಮ್ ಬಿಡು, ಇಲ್ಲೇ ಮಾಡಾಕ ನೋಡ್ರಿ ಅವ್ರಿಗೆ.
ಯಾರಿಗೆ ಕರ್ಕೊಂಡ್ ಹೋಕ್ಕಿ ಈಗ? ಏನ್ ಮಾಡ್ತಿ?
ವ್ಯಾಯಾಮ ಮಾಡಾಕ್ರಿ.
ವ್ಯಾಯಾಮ.
ಹಾ ರೀ.
ಬ್ಯಾಡ, ಏನ್ ಮಾಡುದು ಅವ್ರಿಗೆ ಮಾಡಿಸ್ತೀನಿ ಬರ್ರಿ, ನೀವು ಬರ್ರಿ.
ಮತ್ ಇವ್ರು?
ಅಯ್ಯ ನಾವಲ್ರಿ.
ಏ ಏ ನೀ ಏನ್ ಮಾಡಿಸ್ತಿ?
ಏ ಇವ್ರ ನಾ ಮಾಡಿಸ್ತೀನಿ, ಇವ್ರ ನಾ ಮಾಡ್ತೀನಿ, ಏ ನಾ ಮಾಡ್ತೀನಿ.
ನಿಂಗೆಲ್ಲ ಮಾಡಕ್ಕಾಗತ್ತ? ಏ
ಏ ಏನ್ ಮಾಡಕತ್ತೀರಿ ಇಬ್ರು ಸರಿ?
ವ್ಯಾಯಾಮ ರೀ,
ಏನ್ ಮಾಡ್ತೀರಿ ನೀವು?
ಅವಂಗ ಮಾಡಕ್ ನಾ ಮಾಡ್ತೀನಿ ಬರ್ರಿ, ನಾ ವಾ ಮಾಡ್ತೀನಿ ಬರ್ರಿ.
ವ್ಯಾಯಾಮ ರೀ.
ನೀವು ಒಟ್ಟ ನೀವು ಏನಾಗಲ್ರಿ, ಆರಾಮ ಎಲ್ಲ ಬರಬರ ಆಗತ್ತೆ ಬರ್ರಿ, ನಾ ಚಾಲೂ ಮಾಡ್ತೀನಿ.
ಬರ್ರಿ ಬರ್ರಿ, ನಾ ಬಾರಿ ಮಾಡಿಸ್ತೇನ್ರಿ.
ನೀವು ಹೋಗ್ಲಕ್ರಿ.
ಏ
ಏ ನೀವು ಓದಿಲ್ಲ ಏನ?
ಏನು ಅವ್ ಮುಂದೆ ಅವ್ ಹಾಂ ಬರ್ರಿ, ನೀವು ಬರ್ರಿ ಬರ್ರಿ ನೀವು.
ನೀನು ಮಾಡಕ್ ಬರ್ತಾನ ಏನೇ? ಆಯ್ತು ಹಿಡ್ಕೋರು ಅಲ್ಲಿ ಮಾಡಕ್ ಬಾ ಬಾ ಬಡ ಬಡ ಬರ್ರಿ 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 ಬಡ ಬಡ ನಾ ಕಳಿಸ್ತೀನಿ ಬರ್ರಿ ನಾ.
ಹ್ಮ್ ಬರ್ರಿ.
ಹಲೋ,
ಇವ್ರ
ಏನಿದ?
ಆ ಇವ್ರ ಇವ್ರು ಇಲ್ಲೇ ಬಂದಿದ್ರಿ, ಇವ್ರು ಸುಮ್ ದಾರಿ ಗೊತ್ತಾಗಲ್ಲ ಅಂದ್ರೆ ಅದಕ್ಕೆ ಹಿಂಗೆ ತೋರ್ಸಾಕ್ ಬಂದಿದ್ನ ಈ ಕಡೆ ರೂಟ.
ಯಾರು ಇವ್ರ? ಕೈ ಹಿಡ್ಕೊಂಡ
ರೀ
ಕೈ ಎಲ್ಲಿ ಹಿಡ್ಕೊಂಡಿನ? ಹಾ ನಾ ಏ
ಅಲ್ರಿ, ಏನೋ ಮಾಡ್ತೇನೆ ಅಂತ ಕರ್ಕೊಂಡ್ ಬಂದ್ರಲ್ ಬರ್ರಿ.
ಮಾಡ್ತೀನಿ. ಮತ್ತೆ ವ್ಯಾಯಾಮ ಮಾಡಕ್ ಕರ್ಕೊಂಡ್ ಬಂದ್ರಲ್ರಿ ನಮಗ್ ನೀವರಿ.
ಯಾರ್ರಿ?
ಏ ಎಲ್ಲಿ ರೀ ನಿಮ್ಮ ಮನ್ಯಾಗ ಯಾರು ಹುಡ್ಕಾಡಕ್ ಗೊತ್ತಿರ್ತಾರ ಹೋರಿ.
ಹೋರಿ ಹಿಂಗ ಆಶ್ ಹೋರಿ, ಹಿಂಗ ಅಲ್ಲಿ ಬರ್ತಾನ ನೋಡ್ರಿ ನೀವು ಹೇಳಿದ ದಾರಿ.
ಅಲ್ರಿ ನೀವ ಅಂದ್ರಲ್ರಿ ಇಬ್ರು ಸೇರಿ ಕೋಚ್ ಕೋಚ್ ಅನ್ಕೊಂತ ಬಂದ್ರಲ್ರಿ ಅಲ್ಲಿ ಮಠ.
ಕೋಚ?
ಯಾಕೋತ್ರಿ?
ಹಾ ರೀ, ಇವ್ರು ನಮಗ್ ವ್ಯಾಯಾಮ ಮಾಡ್ಸಂತ ಕರ್ಕೊಂಡ್ ಬಂದಾರ್ರಿ.
ನಿಮ್ಗೆ ಏನೋ ಕನ್ಫ್ಯೂಸ್ ಆಗಿರ್ಬೇಕು ನೋಡ್ರಿ.
ಇಲ್ಲ ಇಲ್ರಿ, ಇವ್ರ ಹೇಳ್ಯಾರಿ ನಮಗ.
ಏ ಇಲ್ರಿಯಪ್ಪ.
ಅಲ್ರಿ ನಾವ್ ಅಲ್ಲಿ ಅಂತಂದ್ರು ಅವ್ರ ಕರ್ಕೊಂಡ್ ಬಂದಾರಿ ನಮ್ಮನ್ನ, ಹೇಳ್ಕೊಡ್ತೇನ್ ಬಾ ಅಂತಂದ.
ಏ
ಹೌದೇನ್ರಿ?
ಎಲ್ಲಾ ಮ್ಯಾನೇಜ್ಮೆಂಟ್ ಅವ್ರ್ದ ಅಂತ ಹೇಳ್ಯಾರಿ ಈಗ ಇವ್ರ.
ಯಾರು? ಏ ನೀವೇನ್ರಿ ದಾರಿ ತೋರ್ಸಂದ್ರು?
ಮ್ಯಾನೇಜ್ಮೆಂಟಾ?
ಹಾ, ಎಲ್ಲಾ ಅವ್ರ್ದ ಅಂತ ಹೇಳ್ಯಾರಿ ಮ್ಯಾನೇಜ್ಮೆಂಟ್.
ಹೇ, ನೀವು ನಿಜವಾಗ್ಲೂ ಕನ್ಫ್ಯೂಸ್ ಆಗಿರಿ. ಇವ್ರು ನನ್ನ ಗಂಡ ಅದಾರಿ.
ಹಾ ನನ್ ನೋಡ್ರಿ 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 ನೋಡ್ರಿ.
ಇಲ್ಲ ಇಲ್ರಿ, ಅವ್ರ ಹೇಳ್ ಕರ್ಕೊಂಡ್ ಬಂದಾರಿ ನಮಗ.
ನೀವ ನೋಡಿದ್ರಲ್ರಿ ಕೈ ಹಿಡ್ಕೊಂಡ್ ಅವ್ರ ಕರ್ಕೊಂಡ್ ಬಂದಾರ ನಮ್ಮನ್ನ ಇಬ್ರು.
ಹೌದಲ್ಲ?
ಅವನು ಅದ ನೋಡ್ರಿ.
ಏ ಇಲ್ಲ, ನಾ ಏನ್ ಮಾಡಿನ?
ಹೌದಿಲ್ಲ?
ಏನು
ಅವ್ರು ಅವ್ರ ನಂಗ್
ಕೈ ಹಿಡ್ಕೊಂಡ್ ಕರ್ಕೊಂಡ್ ಬರತ್ತಿ.
ಯಾರು ನನಗೆ ಗೊತ್ತು?
ಹೇಳ್ಯಾರಿ.
ನಾನು ಸುಳ್ಳು ಹೇಳಿದ್ನ?
ಹೇ, ನನ್ ಮಗ ನೀ ಸುಳ್ಳು ಹೇಳ್ಯಪ್ಪ ಅನ್ಕೋಸ್. ಅದು ನಿಮ್ಮ ಅಪ್ಪ ಸುಳ್ಳು ಹೇಳ್ತಾನ.
ಏ ಇಲ್ಲಪ್ಪ, ಏ ನನಗೆ ಗೊತ್ತಿಲ್ಲ, ನನಗೆ ಯಾರು ಗೊತ್ತ?
ಯಾರು
ನೀವ್ ಯಾರ್ರಿ?
ಅಲ್ರಿ ನೀವರ ಕರ್ಕೊಂಡ್ ಬಂದ್ರಲ್ರಿ ಈಗರ, ಮತ್ತೆ ಸುಳ್ಳು ಮಾತಾಡ್ತೀರಿ ನೀವ?
ಏ ಗೊತ್ತಿಲ್ಲ. ಏ ನಾ ಏನ್ ಮಾಡೀನ್ರಿ ನಿಮಗೆ?
ನೀವೇ ವ್ಯಾಯಾಮ ಮಾಡ್ಸಂತ ಕರ್ಕೊಂಡ್ ಬಂದ್ರಿ ನಮಗ.
ಈಕಿನ ಒಂದ್ ತಾಸ್ ಕರ್ಕೊಂಡ್ ಹೋಗ್ಯಾನ ನೋಡ್ರಿ ನಿಮ್ ಮಗನ, ಕಲ್ಸಾಕಂತ ಒಂದ್ ತಾಸ್ ಕರ್ಕೊಂಡ್ ಹೋಗ್ಯಾನ ಆಕಿನ.
ಒಂದ್ ತಾಸ ಎದಕ್ ಕರ್ಕೊಂಡ್ ಹೋಗಿಲ್ಲ?
ಏ ಇಲ್ಲ, ಸುಳ್ಳು ಅಪ್ಪನ ಕರ್ಕೊಂಡ ಏನು?
ಎದಕ್ ಕರ್ಕೊಂಡ್ ಹೋಗಿಲ್ಲ? ಬೇಡ.
ಇವ್ರು ಒಂದ್ ತಾಸ್ ನಾನ್ ಕರ್ಕೊಂಡ್ ಹೋಗ್ಯಾರಿ.
ಏ ಅಕ್ಕಾರ ನಾ ಏನ್ ಮಾಡೀನ್ರಿ?
ಏನು
ನಾ ಏನೂ ಮಾಡಿಲ್ಲ ಇವ್ರಿಗೆ. ಏ ಬರ್ರಿ ಹೊರ ಹೊರ ಅಕ್ಕಾರ ಹೊರ ಕಡೆ ಬಾ ಬಾ ಏ ಬಾ.
ರೀ? ರೀ ಯವ್ವ ಎಂತವ್ರ ಅದಾರ ನೋಡವ್ರ ಎಲ್ಲಾರ.
ನೋಡವ್ರನ್ನ
ಯವ್ವ ಏನಾರ ಹಂಗ ಕರ್ಕೊಂಬಂದ್ ಏನಾರ ಮಾಡಿದ್ರ ಏನ್ ಮಾಡ್ತಿದ್ದಿ ನೀನ್?
ಹಂಗ ಎಷ್ಟ್ ಮಂದಿ ಹುಡುಗಿಯರ್ ನಮ್ಸ್ಯಾರ ಏನೋ
ವಾ ಭಾಡ್ಯಾಗಳು ಒಯ್ದನ್ ಚಿಟ್ಟ್ಯಾಗಳು ಇಂಥವ್ರ ಯಾರನ್ನ ಬೇಷ ಹೆಣನ ಹೊರ್ಬೇಕು ಅವ್ರನ್ನ. ಊರ್ ಭಾಡ್ಯಾಗಳ್ನ ಒಯ್ದೊಂದ್.
ನೋಡವ್ರ ಕಸ್ಬರಿಗಳ್ನ.
ಅಲ್ಲಿ ನನ್ ಮಾತು ಕೇಳು.
ಏ ಬಾರ
ಏ ನಾ ಏನು ಮಾಡಿಲ್ಲ, ನಾ ಏನು ಮಾಡಿಲ್ಲ.
ನೀ ಮನುಷ್ಯ ಅದಿ, ನನಗೇನದಿ?
ಯಾ
ಆ ಹುಡುಗನ ಹಾಳು ಮಾಡ್ಬೇಕಂದ್ ಮರಿ.
ಯಾರು
ಆ ಹುಡುಗನ ಎದಕ್ ಕರ್ಕೊಂಡ್ ಬಂದಿ? ಇಲ್ಲೇ ಪಾರ್ಕಿಗೆ ಎದಕ್ ಕರ್ಕೊಂಡ್ ಬಂದಿ?
ಪಾರ್ಕಿಗೆ ತೋರ್ಸಾತೀನಿ ಎಲ್ಲ ಗಾಡನ.
ಹೆಂಗಂದನವ ಅವ್ರ ಮುಂದ್ ಬಿಲ್ಡಪ್ ಕೊಡು, ನೀ ದೋಸ್ತ ಅಂತ ಹೇಳ್ಯಾನ.
ಏ
ಹೌದು ನನ್ನ ಶೂರ.
ಏನ್ ಮಾಡ್ಬೇಕಂತ ಮಾಡಿಯೋ?
ಅವ್ರಿಗೆ ಜಾಕಿಂಗ್ ಆತದ ಏನೋ.
ಜಾಗಿಂಗ್ ಮಾಡ್ಸಕದಾನು?
ಹ್ಮ್
ಎಷ್ಟ್ ಮನಿ ಮರಿಬೇಕಂತ ಮಾಡಿ ಹಿಂಗ್ ಮಾಡಿ? ಹಾ ಹಾ ಏನ್ ಮಾಡ್ಬೇಕಂದ್ ಏನ್ ಮಾಡ್ಬೇಕಂದ್ ಮಾಡಿ?
ಯಾ ಯಾರು ಯಾರು ಮಾಡ್ಯಾರ?
ಮತ್ತೇನಂತನವ
ಈಗ ಇದು ಎಲ್ಲ ಭಾರಿ ಐತಿ.
ಏನ್ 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 ಬಾರಿ ಬಾರಿ ಏನೈತಿ?
ಯಾರು
ಯವ್ವ ಮತ್ತೇನಂದ್ರೆ ಅವ್ರಿಬ್ರು ಅವ್ವ ಹಾಕಾರ ಮೂರ್ ಮಂದಿ ಹಾಕಾರ ನೀನು ಒಬ್ಬ ಹೆಂಗ್ ತಿನ್ನಿಸ್ತಾರ.
ಹಾ ಮತ್ತ ಯಪ್ಪ, ಮೂರ್ ಮನಿ ಮಾಡ್ಬೇಕಂದ್ ಮಾಡಿ.
ಹ್ಮ್
ಅಯ್ಯೋ ನನ್ನ ಹಣೆ ಬಾರನ, ನಮ್ಮ ಅಪ್ಪ ಹೇಳಿ ನಾನ ನಿನಗ್ ಕೊಡಬೇಡ ಅಂತ ಕ್ಯಾರ, ಆದ್ರೂ ನೀನ್ ಕೊಟ್ಟಲ್ಲ ನನಗಾಗ್ಬೇಕಂತ. ಏ ಜೊಗ್ಮಾರ ಬಾನಿ ಹೋಗ್ಯಾನಂತ.
ಅಲ್ಲ, ನೀ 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 ಏನೋ ಕುಡಿ ಕುಡಿತೀನಿ ಅಂದಿಲ್ಲ, ಅಲ್ಲಿ ಏನೋ ಕುಡಿತೀನಿ ತೋರಿಸ್, ತಣ್ಣಗದ ಕುಡಿಸ್ಮ.
ಯಾವ ಮನೆ ಕಸ್ಬಡಿಗೆ ತಗೊಂಬಿಡಿ.
ನೀ ನನ್ನ ತನಗ ಮಾಡ್ಬೇಕಾಗಿತ್ತು ನನಗ. ನಿಂದ್ರಿ ನಿಂದ್ರಿ ನಿಂದ್ರಿ, ಎಲ್ಲಿ ಹೋಗಿರಿ?
ತಡು ಅಮ್ಮರ.
ಏ
ಆನಪ್ಪ
ಬಾರ್ಲೆ, ಅವ್ನ್ ತಗೊಂಡೆ ಮಾಡ್ತೀ ಬಾ.
ಏ ಬಾರಪ್ಪ ಯಾವ ಬಾಯ್ಲೆ ಏ ಎಲ್ಲಿ ರೊಕ್ಕರಪ್ಪ ನಮ್ಮ ಅವ್ವಪ್ಪ ಅಂದ್ರು.
ಬರ್ಲ ಬರ್ಲ.
ಏ ಗಿಡ್ಡ, ನಾನ ಸಿಕ್ ನನ್ನ ನಿನಗ ಡಿಪ್ಸ್ ಹೊಡ್ಯಾಕು ಬಿಡುದಿಲ್ಲ. ನಿನ್ ಮಾಡ್ತೀನಿ ತಡ್ಲೆ ನಿನ್ ನಿನ್ ಇವತ್ ನಿನ್ನ ಹಾಪ್ ಮಾಡ್ರ ಮಾಡ್ತೀನಿ. ನಿನ್ ಸಿಕ್ ಸಿಕ್ ತಡಿ ನಿನ್ ನಿನ್ ನಿನ್ನ ನಾನ ಸಿಕ್ ನನ್ನ ನಿನಗ ಡಿಪ್ಸ್ ಹೊಡ್ಯಾಕು ಬಿಡುದಿಲ್ಲ ತಮಗ. ಬರ್ತೇನೆ ತಡಿ ನಿನ್ ನಿನ್ನ.
ಏನು ಬರ ಹೊಡ್ಕೊತ ಹೋಗಡಿ.
ರೀ ನಿಂದ್ರಿ, ಖರೆ ಹೇಳ್ರಿ, ಯಾರವ್ರು?
ಯಪ್ಪ
ಅವ್ರ ಕೈ ಯಾಕೆ ಹಿಡ್ಕೊಂಡ್ ಬರತ್ತಿದ್ರಿ?
ಅವರು ದಾರಿ ತೋರ್ಸಂದ್ರ ಅದಕ್ಕೆ ತೋರ್ಸಿನ ಅಪ್ಪು.
ಹೌದಾ ಶಂಕ್ರ?
ಹೌದಾ?
ಮತ್ತೆ ಚಿಕನ್ ಬಿರಿಯಾನಿ ಇವತ್ತು ನಿಮ್ಮ ಮನ್ಯಾಗ ಅಲ್ಲ ಏನು ಮಾಡಿಲ್ಲ, ದಾರಿ ತೋರ್ಸಿದ್ರು ಇಬ್ರು ಬಂದಲ್ಲ ಪಾಪ, ದಾರಿ ಗೊತ್ತಿಲ್ಲ, ದಾರಿ ತೋರ್ಸ್ರಿ ಅಣ್ಣ ಅಂದ್ರು. ಬಾಯ್ ತುಂಬ ಬಿಟ್ಟು ಅಣ್ಣ ಅಂದ್ರು ಅವರು.
ಅಣ್ಣ ಅಂದ್ರ?
ಅದಕ್ಕೆ ತಂಗ್ದಾರ ಅದು ದಾರಿ ತೋರ್ಸಿದೆ ನಾನು.
ಅಯ್ಯ ಪಾಪ, ಸುಮ್ಮ ಹೊಡೆದೇರಿ ನಿಮಗ.
ನೀ ಬರೀ ಇಟ್ಟಿಟ್ಟಿಗೆ ಹೊಡಿತೀಯಪ್ಪ ನೀ. ಇಲ್ಲಿ ನೋಡಿ let ban ಆಗ್ಯದ ಇಲ್ಲಿ, ನೋಡಿ let ban ಆಗ್ಯದ ಇಲ್ಲಿ.
ಅಯ್ಯೋ ಇರ್ಲಿ ಬಿಡ್ರಿ, ರಾತ್ರಿ ಪಪ್ಪಿ ಕೊಡ್ಸರಿ.
ಏನು
ಆ ಚಿಕನ್ ಬಿರಿಯಾನಿ ಮಾಡ್ತಾ ಮನ್ಯಾಗ.
ಚಿಕನ್ ಬಿರಿಯಾನಿ
ಹಾ ರೀ, ಕರೆಗೂ ದಾರಿ ತೋರ್ಸೋದ್ ಬಿಟ್ಟು ಏನು ಅಂದಿಲ್ಲಲ್ರಿ, ಏನು ಮಾಡಿಲ್ಲಲ್ರಿ ಅವ್ರಿಗೆ?
ಆ ಏ ನಾನು ನಿನ್ ಬಿಟ್ಟು ಯಾರಿಗಾರ ಮಾಡ್ತೀನಿ, ನಾನು ನಿನ್ ಬಿಟ್ಟು ಯಾರಿಗಾರ ಮಾಡಿ ನಾವು ಮೇರೆ ನಿನಗೆ ಮಾಡ್ತೀನಿ ದಿನ ನಾನು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅದೇ ಹ್ಯಾಂಗಪ್ಪ ನೀನು ಹಂಗೆ ಮಾತಾಡ್ತಿ? ಇಲ್ಲಿ ಅಂತಪ್ಪ ಹೊಡೆದು ಗೊತ್ತೇನಿ?
ಇಲ್ರಿ, ಸಾರಿ ರೀ.
ಯಪ್ಪ ಹೇಳ.
ಹಾಂ ಏನು ಚಿಕನ್ ಬಿರಿಯಾನಿ ಇಲ್ಲ ಮನ್ಯಾಗ?
ಹ್ಮ್
ಶಂಕರ ಏನೇ ಹೇಳ.
ಅದು ಏನೋ ತಿಂತಾನತ್ತವ ಅದಕ್ಕೆ ಮನ್ಯಾಗ.
ಚಿಕನ್ ಬಿರಿಯಾನಿ ಮಾಡ್ತಾನಂತ ಮನ್ಯಾಗ.
ಹಾಂ ಚಿಕನ್ ಬಿರಿಯಾನಿ ಮಾಡ್ತಿಲ್ಲ ಮಾ ಏ ನಿಮ್ಮ ಅವ್ವ ಬಾಲ್ಯ ಮಾಡ್ತಾಳ ಸುಮ್ಮರು.
ಹಾ ಮಾಡ್ತೀನಿ ರೀ. ರೀ ನೀವು ನಂಗೆ ಮೋಸ ಮಾಡಲ್ಲಲ್ರಿ?
ಹ್ಞೂ ಏ ಮೋಸ ಮಾಡ್ತಾನೆ ಅನ್ಸುತ್ತೆ ನಿನಗೆ?
ಮತ್ತು ಅವು ಹುಡುಗಿಯರಿ.
ಏ ನಿನ್ ಬಿಟ್ಟು ನಾ ಯಾರಿಗೆ ಮೋಸ ಮಾಡ್ತೀನಿ?
ಯಾಲವ ದಾರಿ ತೋರ್ಸಂದ್ರು ತೋರ್ಸಿದ್ವಿ.
ಹಾಂ ಗೊತ್ತಾಗಲ್ಲ ಇದಕ್ಕೆ, ಶಾಣೆದಲ್ಲಿ ಭಾಳ ಹೋಗಂಬ್ರೆ.
ಹಾ ರೀ.
ಈಗ ಚಿಕನ್ ತರ್ತೀನಿ, ಫಸ್ಟ್ ಕ್ಲಾಸ್ ಚಿಕನ್ ಮೇಡಮ್ ರೀ.
ಹ್ಮ್
ಚಿಕನ್ ಮಾಡಿ ಊಟ ಮೇಡಮ್. ಲೆಗ್ ಪೀಸ್ ಬೇಕು ಬೇಡ?
ಹ್ಮ್ ಮೊದಲ ಹ್ಮ್ ಹೇಳೆ
ಲೆಗ್ ಪೀಸ್ ಬೇಕಿಲ್ಲ? ಸುಮ್ಮರಪ್ಪ ಹೇಳ್ಬೇಡ, ಬೇಡ ಲೆಗ್ ಪೀಸ್.
ಹೇಳೆ
ಲೆಗ್ ಪೀಸ್ ಬೇಕು ಬೇಡ?
ಏನ ರೀ?
ಹಾಂ ಅವಂಗ ಲೆಗ್ ಪೀಸ್ ಬೇಕತ್ತ, ಲೆಗ್ ಪೀಸ್ ಬೇಕಿಲ್ಲ?
ಅವ ಏನ ಹೇಳನ?
ಲಗ್ ಪೀಸ ಮತ್ತೊಂದು ನನಗ ಏನ ಹೇಳಿದ್ದಲ್ಲ ಅದು ಕೊಡ್ರಿಂಗ್ ಸ.
ಹಾಂ ಆಯ್ತು, ಮನೆ ಕೊಡಿಸ್ನತ್ತ. ಹಾಂ ಕೊಡ್ರಿಂಗ್ ಸಾ ಬಾ ಹೋಮ್ರಿ.
ಹಾ ಹ್ಮ್
ಹಾ ಕರೆ ಹೇಳ್ರಿ, ನೀವು ನಂಗೆ ಮೋಸ ಮಾಡತ್ತೀರಲ್ಲ.
ಹ್ಞೂ ಬಾ.
ಏ ಬಿಡ್ಬೇ, ಏನ್ ಚಂದಾಗಿ ಕೇಳ್ತಿ?
ಏ ಮೋಸ ಮಾಡಲ್ಲ, ಬಾ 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 ಬರ್ರಿ ಶಾಣೆ ಬರ್ರಿ, ಬಾ ಬಾ ಬರ ಬರ್ರಿ.